ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಟೈಪ್ 1 ಮತ್ತು ಟೈಪ್ 2 ಡಯಾಬಿಟಿಸ್ನ ಮೊದಲನೇ 5 ಲಕ್ಷಣಗಳು ಏನೇನಿರುತ್ತೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ಟೈಪ್ 1 ಮತ್ತು ಟೈಪ್ 2 ಮಧುಮೇಹದ ಆರಂಭಿಕ 5 ಲಕ್ಷಣಗಳು ಹೇಳ್ತಾ ಹೋಗ್ತೀನಿ. ಅಮೇರಿಕನ್ ಡಯಾಬಿಟಿಸ್ ಅಸೋಸಿಯೇಷನ್ ಪ್ರಕಾರ ಮಧುಮೇಹವನ್ನು ಮೊದಲೇ ಪತ್ತೆ ಹಚ್ಚಿ ಚಿಕಿತ್ಸೆ ನೀಡುವುದರಿಂದ ಮಧುಮೇಹದ ತೊಂದರೆಗಳ ಅಪಾಯವನ್ನು ಕಡಿಮೆ ಮಾಡಬಹುದು. ಮಧುಮೇಹ ಅಥವಾ ಸಕ್ಕರೆ ಕಾಯಿಲೆ ಎನ್ನುವುದು ಇದ್ದಕ್ಕಿದ್ದಂತೆ ಒಮ್ಮೆಲೆ ಬರುವ ಕಾಯಿಲೆ ಅಲ್ಲ. ಮಧುಮೇಹ ಬರುವುದಕ್ಕೂ ಮೊದಲೇ ದೇಹದಲ್ಲಿ ಕೆಲವೊಂದು ಲಕ್ಷಣಗಳು ಕಾಣಿಸಿಕೊಳ್ಳಲಾರಂಭಿಸುತ್ತದೆ. ಆ ಆರಂಭಿಕ ಲಕ್ಷಣಗಳನ್ನು ನೀವು ನಿರ್ಲಕ್ಷಿಸಿದರೆ ಅದು ಮಧುಮೇಹದ ಬೆಳವಣಿಗೆಯನ್ನು ಹೆಚ್ಚಿಸುವುದಲ್ಲದೆ ನಾನಾ ರೀತಿಯ ಕಾಯಿಲೆಗೂ ಆಹ್ವಾನ ನೀಡುತ್ತದೆ. ಮಧುಮೇಹದಲ್ಲಿ ಮುಖ್ಯವಾಗಿ 2 ವಿಧಗಳಿವೆ. ಮೊದಲನೆಯದು ಟೈಪ್ 1 ಮಧುಮೇಹ, ಎರಡನೆಯದು ಟೈಪ್ 2 ಮಧುಮೇಹ. ಇದಲ್ಲದೆ ಗರ್ಭಾವಸ್ಥೆಯಲ್ಲಿಯೂ ಮಧುಮೇಹ ಬರಬಹುದು. ಇದನ್ನು ಗರ್ಭಾವಸ್ಥೆಯ ಮಧುಮೇಹ ಎಂದು ಕರೆಯಲಾಗುತ್ತದೆ. ಕೆಲವರಲ್ಲಿ ಈ ಗರ್ಭಾವಸ್ಥೆಯ ಮಧುಮೇಹವು ಹೆರಿಗೆಯ ನಂತರ ಹೋಗುತ್ತದೆ. ಇನ್ನು ಕೆಲವರಲ್ಲಿ ಹೆರಿಗೆಯ ನಂತರವೂ ಮುಂದುವರಿಯುತ್ತದೆ. USCDC ಪ್ರಕಾರ ಟೈಪ್ 1 ಮಧುಮೇಹದ ಲಕ್ಷಣಗಳು ಕೆಲವು ವಾರಗಳು ಅಥವಾ ತಿಂಗಳುಗಳಲ್ಲಿ ಬೆಳೆಯಬಹುದು ಮತ್ತು ತೀವ್ರವಾಗಿರಬಹುದು. ಅದೇ ಸಮಯದಲ್ಲಿ ಟೈಪ್ 2 ಮಧುಮೇಹದ ಲಕ್ಷಣಗಳು ಕಾಣಿಸಿಕೊಳ್ಳಲು ವರ್ಷಗಳೇ ತೆಗೆದುಕೊಳ್ಳಬಹುದು. ಆದರೆ ಗರ್ಭಾವಸ್ಥೆಯ ಮಧುಮೇಹವು ಸಾಮಾನ್ಯವಾಗಿ ಯಾವುದೇ ಲಕ್ಷಣಗಳನ್ನು ಹೊಂದಿರುವುದಿಲ್ಲ. ನಮ್ಮ ದೇಹದಲ್ಲಿ ಯಾವುದೇ ರೀತಿಯ ಬದಲಾವಣೆಗಳಾದರೂ, ಆರೋಗ್ಯದಲ್ಲಿ ಯಾವುದೇ ರೀತಿಯ ಏರುಪೇರಾದರೂ ನಮ್ಮ ದೇಹವು ಅನೇಕ ರೀತಿಯ ಸಂಕೇತಗಳನ್ನು ಕಳುಹಿಸುತ್ತದೆ. ಮಾಹಿತಿಯ ಕೊರತೆ ಅಥವಾ ಆರೋಗ್ಯದ ಬಗ್ಗೆ ಸರಿಯಾಗಿ ಗಮನ ಹರಿಸದ ಕಾರಣ ಅನೇಕ ಬಾರಿ ಜನರು ಈ ಚಿಹ್ನೆಗಳ ಕಡೆಗೆ ಗಮನ ಕೊಡುವುದಿಲ್ಲ. ಅದೇ ರೀತಿ ಮಧುಮೇಹ ಬರುವ ಮೊದಲು ದೇಹದೊಳಗೆ ಅನೇಕ ಬದಲಾವಣೆಗಳು ಸಂಭವಿಸುತ್ತದೆ. ಅದನ್ನು ನೀವು ಅನುಭವಿಸುತ್ತೀರಿ. ಆದರೆ ಅವುಗಳತ್ತ ಗಮನ ಕೊಡದಿದ್ದರೆ ನೀವು ಈ ರೋಗವನ್ನು ಗಂಭೀರ ಹಂತಕ್ಕೆ ಕೊಂಡೊಯ್ಯುತ್ತೀರಿ. ಮಧುಮೇಹದ ಎಚ್ಚರಿಕೆಯ ಲಕ್ಷಣಗಳು: ಪದೇ ಪದೇ ಮೂತ್ರ ವಿಸರ್ಜನೆ ಹೋಗುವುದು. ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿಯು ದಿನಕ್ಕೆ ಸರಾಸರಿ 7 ಬಾರಿ ಮೂತ್ರ ವಿಸರ್ಜನೆ ಮಾಡುತ್ತಾನೆ. ಆದರೆ ಮಧುಮೇಹದಿಂದ ಬಳಲುತ್ತಿರುವ ವ್ಯಕ್ತಿಯು ದಿನಕ್ಕೆ 7ರಿಂದ 10ಕ್ಕಿಂತ ಹೆಚ್ಚು ಬಾರಿ ಮೂತ್ರ ವಿಸರ್ಜಿಸಬಹುದು. ಕೈ ಮತ್ತು ಕಾಲುಗಳಲ್ಲಿ ಜುಮ್ಮೆನಿಸುವಿಕೆ. ಕೈ ಮತ್ತು ಕಾಲುಗಳಲ್ಲಿ ಜುಮ್ಮೆನಿಸುವಿಕೆ, ನೋವು ಅಥವಾ ಮರಗಟ್ಟುವಿಕೆ ಟೈಪ್ 2 ಮಧುಮೇಹದ ಎಚ್ಚರಿಕೆ ಲಕ್ಷಣಗಳಾಗಿರಬಹುದು. ತುಂಬ ಬಾಯಾರಿಕೆ ಅಥವಾ ಹಸಿವು ಅನುಭವಿಸುವುದು. ನಿಮಗೆ ತುಂಬ ಬಾಯಾರಿಕೆ ಅಥವಾ ಹಸಿವು ಅನಿಸುತ್ತಿದ್ದರೆ ಅದು ಮಧುಮೇಹದ ಸಂಕೇತವೂ ಆಗಿರಬಹುದು. ನೆಕ್ಸ್ಟು, ತೂಕ ಇಳಿಕೆ. ಯಾವುದೇ ಕಾರಣವಿಲ್ಲದೆ ನಿಮ್ಮ ತೂಕ ಕಡಿಮೆಯಾಗುತ್ತಿದ್ದರೆ ಅದು ಮಧುಮೇಹದ ಸಂಕೇತವಾಗಿರಬಹುದು. ನಿಮ್ಮ ಆಹಾರ ಪದ್ಧತಿಯಲ್ಲಿ ನೀವು ಯಾವುದೇ ಬದಲಾವಣೆಗಳನ್ನು ಮಾಡದಿದ್ದರೂ ತೂಕ ಇಳಿಯುವುದು ಮಧುಮೇಹದ ಸಂಕೇತ. ದೃಷ್ಟಿ ಮಂದವಾಗುವುದು. ಮಧುಮೇಹವು ನಿಮ್ಮ ದೃಷ್ಟಿಯ ಮೇಲೂ ಪರಿಣಾಮ ಬೀರಬಹುದು ಮತ್ತು ನಿಮ್ಮ ದೃಷ್ಟಿ ಮಂದವಾಗಬಹುದು. ಕೇಳಿದ್ರಿ ಅಲ್ವಾ, ಈ ಥರ ಟೈಪ್ 1 ಮತ್ತು ಟೈಪ್ 2 ಡಯಾಬಿಟಿಸ್ ಬರೋಕ್ಕೂ ಮುಂಚೆಯೇ 5 ಲಕ್ಷಣಗಳನ್ನ ನಾನು ಹೇಳಿದ್ದೀನಿ. ಅದನ್ನು ಕೇರ್ಫುಲ್ಲಾಗಿ ನೀವು ನೋಡಿಕೊಂಡು, ಆದರೆ ಒಂದು ಸಲ ಡಯಾಗ್ನೋಸ್ಟಿಕ್ ಸೆಂಟರ್ಸಲ್ಲಿ ನಿಮ್ಮ ಶುಗರ್ ಲೆವೆಲ್ನ ಟೆಸ್ಟ್ ಮಾಡಿಸ್ಕೊಳ್ಳಿ. ಟೆಸ್ಟ್ ಮಾಡಿಕೊಂಡು ನಿಮಗೆ ಈಗ ನಾರ್ಮಲ್ ಬ್ಲಡ್ ಶುಗರ್ ಲೆವೆಲ್ ಎಷ್ಟಿರಬೇಕು ಅಂತ ರೇಂಜ್ ಇರುತ್ತಲ್ವ, ವಿತಿನ್ 100 ಎಂಪ್ಟಿ ಸ್ಟೊಮಕಲ್ಲಿ ನೀವು ಅದನ್ನು ಕೂಡಲೇ ಡಾಕ್ಟರ್ ಬಳಿ ತೋರಿಸಿ ಸೂಕ್ತವಾದ ಮಾತ್ರೆಗಳನ್ನ ತಗೊಂಡು ಹುಷಾರಾಗ್ತಾ ಬರ್ಬೋದು. ಅದರ ಜೊತೆಗೆ ಮನೆಯಲ್ಲಿ ಹೋಮ್ ರೆಮಿಡೀಸ್ಗಳನ್ನ ನೀವು ಮಾಡಿಕೊಳ್ಬೇಕು. ಹಾಗೆ ಆಹಾರದಲ್ಲಿ ಸ್ವಲ್ಪ ಬದಲಾವಣೆ, ಒಳ್ಳೆ ಆಹಾರವನ್ನು ತಿನ್ನಬೇಕು. ಆದರೆ ತುಂಬ ಜಂಕ್ ಫುಡ್ಸು, ಪ್ಯಾಕೇಜ್ಡ್ ಫುಡ್ಸು, ತುಂಬ ಸ್ವಲ್ಪ ಸಿಹಿ ಆದರೂ ಪರವಾಗಿಲ್ಲ, ಉಪ್ಪಾದರೂ ಪರವಾಗಿಲ್ಲ ಅಂತ ನೋಡ್ಕೋಬೇಡಿ. ಕಂಪ್ಲೀಟ್ ಸ್ಟಾಪ್ ಮಾಡಿ ಮಿನಿಮಮ್ ಒಂದು 6 months to 1 year ನೀವು ಇದೇ ಥರ ಕಂಟ್ರೋಲ್ ಮಾಡ್ತಾ ಬಂದರೆ ನಿಮ್ಮ ಬ್ಲಡ್ ಶುಗರ್ ಲೆವೆಲ್ ಒಂದು ಹಂತದಲ್ಲಿ ಕಂಟ್ರೋಲಾಗಿರುತ್ತೆ. ಅದರಿಂದ ನಮಗೆ ನಾನಾ ಥರ ಕಾಯಿಲೆ ಬರೋದು ತಪ್ಪತ್ತೆ. ಇದೇ ಥರ ಇನ್ನೂ ಹಲವಾರು ಕಾಯಿಲೆಗಳು ಅಥವಾ ಹೆಲ್ತ್ ರಿಲೇಟೆಡ್ ವೀಡಿಯೋಸ್ ಹಾಗೂ ಟಿಪ್ಸ್ಗಳಿಗಾಗಿ ಈ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಹೇಗನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ಗೈಸ್. ಇದೇ ಥರ ಮತ್ತೊಂದು ವಿಡಿಯೋ ಜೊತೆ ನಾನು ನಿಮಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.